ಸ್ನೇಹಿತರೆ ನಮಸ್ಕಾರ. ಇವತ್ತು ಹೆಬ್ಬಾವಿನ ಆಹಾರ ಕ್ರಮದ ಬಗ್ಗೆ ನಾನೊಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಕಾರಣ, ಹೆಬ್ಬಾವಿನ ಆಹಾರ ಕ್ರಮದ ಬಗ್ಗೆ ನಮ್ಮಲ್ಲಿ ಸಾಕಷ್ಟು ತಪ್ಪು ನಂಬಿಕೆಗಳಿವೆ. ಹೆಬ್ಬಾವುಗಳು ಮಕ್ಕಳನ್ನು ನುಂಗ್ತವೆ, ಮನುಷ್ಯರನ್ನು ನುಂಗಿ ನುಂಗ್ತವೆ, ಹಾಗೆ ಆಗಾಗ ಪತ್ರಿಕೆಗಳೆಲ್ಲ ಸುದ್ದಿ ಬರ್ತಾ ಇರ್ತದೆ ಅನ್ನೋದೆಲ್ಲ ನಮ್ಮಲ್ಲಿ ಕ್ರೋಢೀಕರಣಗೊಂಡಿದೆ ಮನಸ್ಸಲ್ಲಿ. ಹಾಗಾಗಿ ನಾವು ಹೆಬ್ಬಾವನ್ನು ನೋಡಿದರೆ ಭಯಪಡ್ತೀವಿ, ಓಡಿಸಲಿಕ್ಕೆ ಪ್ರಯತ್ನ ಪಡ್ತೀವಿ, ಕೆಲವು ಕಡೆ ಅದನ್ನು ಹೊಡೆದು ಸಾಯಿಸಲಾಗುತ್ತೆ. ಆದರೆ ಅದು ಎಷ್ಟು ಸತ್ಯ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಕೆಲವು ವಿಚಾರಗಳನ್ನು ಹೇಳ್ತೀನಿ ನಾನು. ಭಾರತದ ಹೆಬ್ಬಾವುಗಳು, ಇಂಡಿಯನ್ ರಾಕ್ ಪೈಥಾನ್ ಅಂತ ನಾವೇನು ಕರಿತೀವಿ, ಈ ಹೆಬ್ಬಾವುಗಳು ಭಾರತದ ಆದ್ಯಂತ ಕಾಣಲಿಕ್ಕೆ ಸಿಗುವಂಥ ಹಾವುಗಳು. ವಿಷರಹಿತ ಹಾವುಗಳಲ್ಲಿ ಅತ್ಯಂತ ದೊಡ್ಡ ಹಾವುಗಳೆಂದರೆ ಹೆಬ್ಬಾವುಗಳು. ಇವುಗಳು ರಾತ್ರಿ ಸಂಚಾರಿಗಳು, ಸಾಮಾನ್ಯವಾಗಿ ಸಂಜೆಯ ವೇಳೆಯೆಲ್ಲ ಹೊರಗೆ ಬಂದು ಆಹಾರ ಅನ್ವೇಷಣೆ ಮಾಡುವಂಥ ಹಾವುಗಳು. ನಮ್ಮ ಸುತ್ತಮುತ್ತದ ಪರಿಸರದಲ್ಲೇ ರಾತ್ರಿಯಲ್ಲಿ ಅಥವಾ ಜೀವನ ಪರ್ಯಂತ ವಾಸ ಮಾಡ್ತವಾದರೂ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುವುದಿಲ್ಲ. ಕಾರಣ, ಅವುಗಳು ವಾಸ ಮಾಡುವಂಥ ಜಾಗ ತುಂಬ ಪಾಳು ಬಿದ್ದ ಕಲ್ಲು ಕೋರೆಗಳು ಅಥವಾ ತುಂಬ ಕಸದ ರಾಶಿಗಳು ಅಥವಾ ಹಾಡಿಗಳು, ಸಣ್ಣ ಸಣ್ಣ ಪುಟ್ಟ ಕಾಡುಗಳು, ಈ ಥರ ವಾಸ ಮಾಡ್ತವೆ. ಜನವಸತಿಗಳ ಸುತ್ತಮುತ್ತನೇ ವಾಸ ಮಾಡ್ತಾ ಇರ್ತವೆ. ಒಂದಷ್ಟು ವರ್ಷಗಳ ಹಿಂದಿನ ಒಂದು ವಿಷಯವನ್ನು ನಾವು ನೋಡಲಿಕ್ಕೆ ಹೋದರೆ, ಹೆಬ್ಬಾವುಗಳ ತೊಂದರೆ ಜನವಸತಿಗಳಲ್ಲಿ ಹೆಬ್ಬಾವುಗಳ ಆಹಾರದ ತೊಂದರೆ, ಆಹಾರ ಅನ್ವೇಷಣೆ ತೊಂದರೆ ಬಹಳ ಕಡಿಮೆ ಇತ್ತು. ಅದಕ್ಕೆ ಕಾರಣ ನಮ್ಮ ನಗರೀಕರಣ ಮತ್ತು ಅಭಿವೃದ್ಧಿ ಅಂತ ನಾವೇನು ಮಾಡ್ತಿದ್ದೀವಿ ಈಗ, ಹಸಿರು ಹಸಿರುಗಳನ್ನು, ಕಾಡು ಗುಡ್ಡಗಳನ್ನೆಲ್ಲ ನಾಶ ಮಾಡ್ತಾ ಇದ್ದೀವಿ. ಅವುಗಳ ವಾಸಸ್ಥಾನವನ್ನು ಕೂಡ ಆ ಮೂಲಕ ನಾವು ನಾಶ ಮಾಡಿ ಮಾಡೋ ಮಾಡ್ತಾ ಇರೋದ್ರಿಂದ ಅವುಗಳ ಆಹಾರದ ಮೂಲಗಳಾದ ಕಾಡು ಪ್ರಾಣಿಗಳು, ಕಾಡು ಪಕ್ಷಿಗಳೆಲ್ಲ ನಾಶ ಆಗ್ತಾ ಇವೆ ಅಥವಾ ಬೇರೆ ಕಡೆಗೆ ವಲಸೆ ಹೋಗ್ತಾ ಇವೆ. ಹಾಗಾಗಿ ಅಲ್ಲಿರುವಂಥ ಹೆಬ್ಬಾವುಗಳಿಗೆ ಆಹಾರದ ಕೊರತೆಯಾಗಿ ಅವುಗಳು ಏನು ಮಾಡ್ತವೆ, ಅನಿವಾರ್ಯವಾಗಿ ಜನವಸತಿಗಳ ಆಸುಪಾಸು ಬಂದು ವಾಸ ಮಾಡಲಿಕ್ಕೆ ಶುರು ಮಾಡ್ತವೆ. ಮತ್ತು ಜನರು ನಾವು ಸಾಕಿದಂಥ ಕೋಳಿಗಳನ್ನು, ನಾಯಿ ಬೆಕ್ಕುಗಳನ್ನು ಬೇಟೆ ಆಡಲಿಕ್ಕೆ ಶುರು ಮಾಡಿವೆ. ಇದು ಇತ್ತೀಚಿನ ಬೆಳವಣಿಗೆ. ಒಂದಷ್ಟು ವರ್ಷದ ಕಾಲದ ಹಿಂದೆ ಅವುಗಳು ಕಾಡು ಪ್ರಾಣಿಗಳನ್ನೇ ಬೇಟೆಯಾಡಿ ಅಲ್ಲಿ ಸಮೃದ್ಧವಾಗಿ ಸಿಗುವಂಥ ಆಹಾರ ಜೊತೆ ಅಲ್ಲಿ ನೆಮ್ಮದಿಯಾಗಿದ್ವು. ಆದರೆ ಈಗ ಆ ಸಮಸ್ಯೆ ನಮ್ಮಿಂದಲೇ ನಾವು ಸೃಷ್ಟಿ ಮಾಡಿಕೊಂಡಿದ್ದೀವಿ. ಹೆಬ್ಬಾವುಗಳ ಆಹಾರ ಹೇಗಪ್ಪ ಅಂದರೆ, ಸಣ್ಣ ಹೆಬ್ಬಾವಿನಿಂದ ದೊಡ್ಡ ಹೆಬ್ಬಾವಿನವರೆಗೆ ಅವುಗಳು ಎಲ್ಲ ಪ್ರಾಣಿಗಳನ್ನು ತಿಂತವೆ. ಸಾಮಾನ್ಯವಾಗಿ ಇಲಿ ಹೆಗ್ಗಣದಿಂದ ಏನು ನರಿ ಇರ್ಬೋದು, ನಾಯಿ ಮರಿ ಇರ್ಬೋದು, ಅಥವಾ ಕಾಡಲ್ಲಿರುವಂಥ ಹಂದಿ ಮರಿ ಇರ್ಬೋದು, ಜಿಂಕೆ ಇರ್ಬೋದು, ಬರಿಂಕ ಇರ್ಬೋದು, ಬೇರೆ ಬೇರೆ ಪ್ರಾಣಿಗಳನ್ನು, ಕಾಡು ಪ್ರಾಣಿಗಳನ್ನ, ಎಲ್ಲ ಪ್ರಾಣಿಗಳನ್ನು ತಿಂತವೆ. ಸಣ್ಣ ಸಣ್ಣ ಹೆಬ್ಬಾವುಗಳು ಇಲಿಯಿಂದ ಆಹಾರ ಶುರು ಮಾಡಿದರೆ, ಇಲಿ ಸಣ್ಣ ಸಣ್ಣ ಇಲಿಗಳಿಂದ ಹೆಗ್ಗಣಗಳವರೆಗೆ ತಿನ್ನಲಿಕ್ಕೆ ಶುರು ಮಾಡಿದರೆ, ದೊಡ್ಡದಾಗಿ ಬೆಳೀತಾ ಇದ್ದರೆ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡ್ತವೆ, ದೊಡ್ಡ ದೊಡ್ಡ ಪಕ್ಷಿಗಳನ್ನು ತಿಂತವೆ. ಅದನ್ನು ಸಾಮಾನ್ಯವಾಗಿ ಇದು ಆಹಾರ ಕ್ರಮ. ದೊಡ್ಡ ಹೆಬ್ಬಾವುಗಳು ದೊಡ್ಡ ಜೀವಿಗಳನ್ನು ತಿನ್ನುವಂಥದ್ದು. ಇಂಥ ಹೆಬ್ಬಾವುಗಳು ನಮ್ಮ ಸುತ್ತಮುತ್ತ ಎಂಥ ಪರಿಸರದಲ್ಲಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತಾವಂದರೆ, ಎಲ್ಲೆಲ್ಲಿ ಹೆಚ್ಚಿನ ಕೋಳಿಗಳನ್ನು ಸಾಕ್ತಾ ಇದ್ದೀವಿ, ಎಲ್ಲಿ ನಾಯಿಗಳು ಹೆಚ್ಚಾಗಿರ್ತವೆ ಅಥವಾ ಎಲ್ಲಿ ಬೆಕ್ಕುಗಳು ಹೆಚ್ಚಾಗಿರ್ತವೆ, ಒಟ್ಟಾರೆ ನಮ್ಮ ಸಾಕು ಪ್ರಾಣಿಗಳು ಎಲ್ಲಿ ಪ್ರಕೃತಿಯ ನಿಯಮಕ್ಕಿಂತ ಮೀರಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತವೆ ಅಂಥ ಪ್ರದೇಶದಲ್ಲಿ ಹೆಬ್ಬಾವುಗಳು ಬಂದು ವಾಸ ಮಾಡಲಿಕ್ಕೆ ಇಷ್ಟಪಡ್ತವೆ. ಕಾರಣ ಅವುಗಳಿಗೆ ಯಥೇಚ್ಛವಾಗಿ ಸಿಗುವಂಥ ಆಹಾರ ಒಂದು ಕಾರಣ. ಎರಡನೇ ಕಾರಣ, ಪ್ರಕೃತಿಯೇ ಅಂಥ ಹೆಬ್ಬಾವುಗಳಿಗೆ ಅಂಥ ಪರಿಸರದಲ್ಲಿರುವಂಥ ಸಾಕು ಪ್ರಾಣಿಗಳನ್ನು ಅಥವಾ ಹೆಚ್ಚಿನ ಪ್ರಾಣಿ ಪಕ್ಷಿಗಳನ್ನು ತಿಂದು ಸಮತೋಲನ ಮಾಡುವಂಥ ಒಂದು ಪ್ರಚೋದನೆಯನ್ನು ಪ್ರಕೃತಿಯೇ ಆ ಹೆಬ್ಬಾವುಗಳಿಗೆ ಅಥವಾ ಬೇರೆ ಹಾವುಗಳಿಗೆ ಕೊಡ್ತಾ ಬಂದಿದೆ. ಆ ಕಾರಣಕ್ಕೆ ಹೆಬ್ಬಾವುಗಳು ನಮ್ಮ ಸುತ್ತಮುತ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ತೀಚೆಗೆ ಎಲ್ಲ ಕಡೆಗಳಲ್ಲೆಲ್ಲ ನಾನು ಹೇಳಿದಾಗೆ ನಮ್ಮ ಸಾಕು ಪ್ರಾಣಿಗಳು ಹೆಚ್ಚಾಗಿದ್ದಲ್ಲಿ ಅವುಗಳು ಬಂದು ವಾಸ ಮಾಡೋದು, ಅಲ್ಲಿ ಬೇಟೆಯಾಡೋದು, ಅವುಗಳನ್ನು ಅಂಥ ಸಂದರ್ಭದಲ್ಲಿ ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೇನೆ ಹೊಡೆದು ಸಾಯಿಸೋದು, ಕೆಲವರು ಶೂಟ್ ಮಾಡಿ ಕೊಂದದ್ದು ಇದೆ. ಈ ಪ್ರಾಣಿಗಳನ್ನು ಬೇಟೆಯಾಡುವಂಥ ಗನ್ನಿನಿಂದ ಶೂಟ್ ಮಾಡಿ ಕೊಂದದ್ದು ಇದೆ. ಅಂಥ ತಪ್ಪುಗಳು ನಮ್ಮಿಂದ ನಡೀತವೆ. ಆದರೆ ಅದಕ್ಕೆ ಕಾರಣ ಅವರು ಸಾಕಿದಂಥ ಪ್ರ ತುಂಬ ಪ್ರೀತಿಯ ಪ್ರಾಣಿಗಳಾಗಿರ್ಬೋದು ಅಥವಾ ತುಂಬ ಬೆಲೆ ಬಾಳುವ ಕೋಳಿಗಳನ್ನು ಅವುಗಳು ನಾಶ ಮಾಡೋದ್ರಿಂದ ಅವರು ರೋಸಿ ಆ ಆ ರೀತಿ ಮಾಡ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನು ಅಂದರೆ, ಭಾರತದ ಹೆಬ್ಬಾವುಗಳು, ಇಂಡಿಯನ್ ರಾಕ್ ಪೈಥಾನ್ ಅಂತ ನಾವೇನು ಕರಿತೀವಿ, ಈ ಹೆಬ್ಬಾವುಗಳು ಭಾರತದ ವನ್ಯಜೀವಿ ಕಾಯ್ದೆ ಅಡಿಯಲ್ಲಿ ಶೆಡ್ಯೂಲ್ ಒನ್ ಪಾರ್ಟ್ ಒನ್ನಲ್ಲಿ ದಾಖಲಾಗಿರುವ ಜೀವಿಗಳು. ಅಂದರೆ ಕಾನೂನು ಪ್ರಕಾರ ಈ ಹಾವುಗಳನ್ನು ನಾವು ಮುಟ್ಟಲಿಕ್ಕೆ ಇಲ್ಲ. ಅರಣ್ಯ ಇಲಾಖೆಯ ಪರವಾನಗಿ ಅಥವಾ ಅನುಮತಿ ಇಲ್ಲದೆ ನಾವು ಇದನ್ನು ಹಿಡಿಯೋದು, ಮುಟ್ಟೋದು ಅಥವಾ ಸ ಹೊಡೆಯೋದು, ಬಡಿಯೋದು, ಸಾಯಿಸೋದನ್ನು ಮಾಡುವಂತಿಲ್ಲ. ಅಕಸ್ಮಾತ್ತಾಗಿ ನಾವು ಎಲ್ಲಿ ಎಲ್ಲಾದರೂ ಈ ಜೀವಿಯನ್ನು, ಹೆಬ್ಬಾವನ್ನು ಹೊಡೆದು ಸಾಯಿಸಿದ್ದು ಅರಣ್ಯ ಇಲಾಖೆ ಗಮನಕ್ಕೆ ಬಂದರೆ, ಅವರು ನಮ್ಮ ಮೇಲೆ ಕೇಸ್ ಮಾಡಿದರೆ ನಮಗೆ ಭಾರತದ ಯಾವುದೇ ಕೋರ್ಟಲ್ಲೂ ಬೇಲ್ ಸಿಗೋದಿಲ್ಲ. ಮೂರರಿಂದ ಏಳು ವರ್ಷ ಶಿಕ್ಷೆಯನ್ನು ವಿಧಿಸಲಾಗುತ್ತೆ ಅಂತ ಕಾನೂನಲ್ಲಿದೆ. ಇದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಇದಾದಂಥ ಕಾನೂನು ಇದು, ವನ್ಯಜೀವಿ ಕಾ ಕಾಯ್ದೆ ಇದು. ಆದರೆ ಇನ್ ಭಾರತದ ಹೆಬ್ಬಾವುಗಳು, ಇಂಡಿಯನ್ ರಾಕ್ ಪೈಥಾನ್ ಅಂತ ನಾವು ಕರೆಯುವಂಥ ಹೆಬ್ಬಾವುಗಳು ಈವರೆಗೆ ಆಹಾರಕ್ಕಾಗಿ ಮನುಷ್ಯ ಅಥವಾ ಮಕ್ಕಳನ್ನು ಹಿಡಿದ ನುಂಗದ ದಾಖಲೆ ಎಲ್ಲೂ ಸಿಗೋದಿಲ್ಲ ನಮಗೆ. ಅದೆಲ್ಲ ಕಟ್ಟುಕತೆ. ಆದರೆ ತಲತಲಾಂತರದಿಂದ ಆಫ್ರಿಕನ್ ರಾಕ್ ಪೈಥಾನ್ ಅಂತ ಒಂದು ಹೆಬ್ಬಾವಿದೆ, ಅಥವಾ ಮಧ್ಯ ಆಫ್ರಿಕಾದ ಕಲ್ಲು ಹೆಬ್ಬಾವು ಅಂತ ಕರೆಯಲ್ಪಡ್ತದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಈ ಹೆಬ್ಬಾವಿನ ಮಾಹಿತಿ, ಹೆಬ್ಬಾವಿನ ಫೋಟೋಗ್ರಫಿ ಸಮೇತ ನಮಗೆ ಸಿಗುತ್ತೆ. ಈ ಹೆಬ್ಬಾವುಗಳು ಮನುಷ್ಯನನ್ನು ನುಂಗಿದ ದಾಖಲೆ ಅಪರೂಪಕ್ಕೆ ಸಿಗುತ್ತೆ ನಮಗೆ. ಆ ವಿಡಿಯೋಗಳೇ ನಮ್ಮ ಎಲ್ಲ ಕಡೆ ಸಂಚಾರ ಆಗ್ತಾ ಇರೋದ್ರಿಂದ ನಾವು ಹೆಬ್ಬಾವು ಮನುಷ್ಯನ ನುಂಗಿದ್ದನ್ನು ಮಾತ್ರ ಗಮನಿಸ್ತೇವೆ ಬಿಟ್ಟರೆ ಯಾವ ಹೆಬ್ಬಾವು, ಯಾವ ಜಾತಿ, ಯಾವ ಪ್ರಭೇದದ ಹೆಬ್ಬಾವು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಭಾರತದ ಹೆಬ್ಬಾವುಗಳು ಮೂರು ಪ್ರಭೇದದ ಹೆಬ್ಬಾವುಗಳನ್ನು ಈವರೆಗೆ ಪತ್ತೆ ಹಚ್ಚಲಾಗಿದೆ.
ಒಂದು ಇಂಡಿಯನ್ ರಾಕ್ ಪೈಥಾನ್ ಅಂತೇಳಿ, ಇನ್ನೊಂದು ರೆಟಿಕ್ಯುಲೇಟೆಡ್ ಪೈಥಾನ್ ಅಂತೇಳಿ, ಇನ್ನೊಂದು ಬರ್ಮೀಸ್ ಪೈಥಾನ್ ಅಂತೇಳಿ. ಈ ಮೂರು ಪ್ರಭೇದದ ಹೆಬ್ಬಾವುಗಳಲ್ಲಿ ನಾನೀಗ ಹೇಳ್ತಾ ಇರುವಂಥ ಇಂಡಿಯನ್ ರಾಕ್ ಪೈಥಾನ್ ಹೆಬ್ಬಾವು ಈವರೆಗೆ ಮಕ್ಕಳು ಅಥವಾ ಮನುಷ್ಯರನ್ನು ತಿಂದ ದಾಖಲೆ ಇಲ್ಲ. ಯಾಕಂದರೆ ಮನುಷ್ಯ ಈ ಹೆಬ್ಬಾವುಗಳ ಆಹಾರದ ಪಟ್ಟಿಯಲ್ಲಿ ಈವರೆಗೆ ಸೇರ್ಪಡೆ ಆಗಿಲ್ಲ. ಇನ್ನೊಂದು ಮಾತಿದೆ, ಹೆಬ್ಬಾವುಗಳು ತೀರಾ ಆಲಸಿಗಳು, ಜಡಜೀವಿಗಳು ಅಂತೆಲ್ಲ ಮಾತಿದೆ. ಪುರಾಣಗಳಲ್ಲೂ ದತ್ತಾತ್ರೇಯ ಅವಧೂತರ ಒಂದು ಕಥೆಯಲ್ಲಿ ಹೆಬ್ಬಾವಿನ ಬಗ್ಗೆಯೂ ಬರುತ್ತೆ. ಅವರಿಗೆ ಹೆಬ್ಬಾವು ಕೂಡ ಒಂದು ರೀತಿಯಲ್ಲಿ ಗುರುವ ಗುರುವಾಗಿ ಪರಿಣಮಿಸ್ತದೆ. ಅದರ ಅರ್ಥನೇ ಬೇರೆ ಇದೆ. ಆದರೆ ವಾಸ್ತವದಲ್ಲಿ ಅವುಗಳು ಆಲಸಿಗಳು ಖಂಡಿತ ಅಲ್ಲ. ಆಹಾರ ಬೇಟೆಯ ಸಂದರ್ಭದಲ್ಲಿ ಒಂದೆರಡು ಕಿಲೋಮೀಟರ್ ಸುತ್ತ ಸುತ್ತಳತೆಯಲ್ಲಿರುವಂಥ ಆಹಾರ ಜೀವಿಗಳನ್ನು ಹುಡುಕಿಕೊಂಡು ಹೋಗಿ ಹೊಂಚು ಹಾಕಿ ಕುಳಿತು ಮಿಂಚಿನ ವೇಗದಲ್ಲಿ ಬೇಟೆಯಾಡುವಂಥ ಒಂದು ಕೌಶಲ್ಯವನ್ನು ಹೆಬ್ಬಾವುಗಳು ಹೊಂದಿವೆ. ಸಾಮಾನ್ಯವಾಗಿ ಹೆಬ್ಬಾವುಗಳು ಈಡು ಜೀವಿಗಳನ್ನು ಹಿಡಿಯುವಾಗ, ಇಲಿ ಹೆಗ್ಗಣಗಳನ್ನು ಅಥವಾ ಪ್ರಾಣಿಗಳನ್ನು ಹಿಡಿಯುವಾಗ ತಕ್ಷಣ ಮೂತಿಯನ್ನೇ ಹಿಡಿದು ಕ್ಷಣ ಮಾತ್ರದಲ್ಲಿ ಅವುಗಳ ಶರೀರಕ್ಕೆ ಸುತ್ತಿಕೊಂಡು ಉಸಿರು ಹೊರಗೆ ಹೋಗದ ರೀತಿಯಲ್ಲಿ, ಒಂದು ಶಬ್ದನೂ ಹೊರಗೆ ಹೋಗದ ರೀತಿಯಲ್ಲಿ ಉಸಿರುಗಟ್ಟಿಸಿ ಪ್ರಜ್ಞೆ ತಪ್ಪಿಸಿ ನಂತರ ಕೊಂದು ನುಂಗ್ತವೆ. ಇದು ಯಾಕಂದರೆ ಆ ಜೀವಿಗಳನ್ನು ಬೇಟೆ ಆಡುವಾಗ ಸುತ್ತಮುತ್ತಲಿನ ಯಾವುದೇ ಜೀವಿಗಳಿಗೆ ಅಥವಾ ಮನುಷ್ಯನಿಗೆ ಬೇ ತಾನೊಂದು ಜೀವಿಯನ್ನು ಬೇಟೆ ಆಡ್ತಾ ಇದ್ದೇನೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಸಿಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವುಗಳ ಮೂತಿಯ ಮೂಲಕನೇ ಹಿಡಿದು ಅವುಗಳು ಬೊಬ್ಬೆ ಹೊಡೆಯದಾಗೆ ಉಸಿರುಗಟ್ಟಿಸಿ ತಕ್ಷಣ ಉಸಿರುಗಟ್ಟಿಸ್ತವೆ. ಹೃದಯ ಭಾಗಕ್ಕೆ ಬಿಗಿಯಾಗಿ ಸುತ್ತಿಕೊಂಡು ಉಸಿರುಗಟ್ಟಿಸಿ ಪ್ರಜ್ಞೆ ತಪ್ಪಿಸಿ ಮತ್ತೆ ನುಂಗುವಂಥ ಕ್ರಮವನ್ನು ಹೆಬ್ಬಾವುಗಳು ಅಳವಡಿಸಿಕೊಂಡಿವೆ. ಹಾಗಾಗಿ ನಾವು ಹೆಬ್ಬಾವುಗಳಿದ್ದಲ್ಲಿ, ನಮ್ಮ ಸುತ್ತಮುತ್ತ ವಠಾರದಲ್ಲಿ ಹೆಬ್ಬಾವುಗಳು ತಿರುಗ್ತಾ ಇದ್ದಲ್ಲಿ, ವಾಸ ಮಾಡ್ತಾ ಇದ್ದಲ್ಲಿ ನಾವು ಆದಷ್ಟು ಸಾಕು ಪ್ರಾಣಿಗಳ ಗಳನ್ನು ಸಾಕುವ ಸಂಖ್ಯೆಯನ್ನು ಕಡಿಮೆ ಮಾಡಬೇಕಾಗ್ತದೆ. ಹಾಗೂ ಆ ರೀತಿ ಇದ್ದಾಗ ಒಂದು ವೇಳೆ ಹೆಬ್ಬಾವುಗಳು ಪದೇ ಪದೇ ಬರ್ತಾ ಇದ್ದರೆ ನಮ್ಮ ಪ್ರಾಣಿಗಳನ್ನು ಸುರಕ್ಷ ಸುರಕ್ಷಿತವಾಗಿ ಇಟ್ಟುಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ವಿನಾಕಾರಣ ಅವುಗಳ ಆಹಾರವನ್ನು, ಅವುಗಳ ವಾಸಸ್ಥಾನವನ್ನು ನಾವು ಈಗಾಗಲೇ ನಾಶ ಮಾಡಿ ಆಗಿದೆ. ಹಾಗಾಗಿ ಅವುಗಳಿಗೆ ಬದುಕಬೇಕಾದಂಥ ಅನಿವಾರ್ಯ ಇದೆ, ಆಹಾರದ ಕೊರತೆ ಆಗ್ತಾ ಇದೆ. ಹಾಗಾಗಿ ಅವುಗಳು ಅನಿವಾರ್ಯವಾಗಿ ನಮ್ಮ ಸಾಕು ಪ್ರಾಣಿಗಳನ್ನು ಬೇಟೆ ಆಡ್ತಾ ಇವೆ. ಅದು ಇದನ್ನು ನಾವು ಗಮನಿಸ್ಕೊಂಡು ಆದಷ್ಟು ಅವುಗಳಿಗೆ ಹಾನಿ ಮಾಡದೆ ಬಂದಂಥ ಹಾವುಗಳನ್ನು ಸ್ವಲ್ಪ ಹೆದರಿಸಿ ಅವುಗಳನ್ನು ದೂರ ಕಟ್ಟುವುದು ಅಥವಾ ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟು ಅದನ್ನು ಹಿಡಿಸಿ ಬೇರೆ ಕಡೆಗೆ ವರ್ಗಾವ ವರ್ಗಾವಣೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ಬೋದು. ಈ ಮೂಲಕ ನಾವು ಪರಿಸರ ಸಂರಕ್ಷಣೆಯಲ್ಲಿ ಒಂದು ಇದು ಕಾರ್ಯವನ್ನು ಮಾಡಿದಾಗಾಗುತ್ತೆ. ಇವಿಷ್ಟು ಹೆಬ್ಬಾವಿನ ಬಗ್ಗೆ, ಆಹಾರದ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ. ನಮಸ್ಕಾರ.